ಮಂಗಲ ಕಾರ್ಯದಲ್ಲಿ ಅಕ್ಕಿ ತೊಳೆಸಿದ ಹಾಡು. ಮೂರು ಕಣ್ಣಾವಾನ ಸುತನ ಪಾದಕ್ಕೆ ಎರಗಿ ಮನಕ್ಕೆ ಬೇಕಾದ ವರವಾನು, ಮನಕ್ಕೆ ಬೇಕಾದ ವರವ ಗಣಪತಿಯಲ್ಲಿ ಬೇಡಿ ವರಳಕ್ಕಿ ಹೊಯ್ಯೂವಿ. ಸುವಿ ಸುವಿ ಸುವಾಲ್ಯ. ವಾಣಿ ಬ್ರಹ್ಮನ ರಾಣಿ ನಿತ್ಯ ಶುಭ ಕಲ್ಯಾಣಿ ಒಲಿಯವ್ವಯನ್ನ ವಚನಕ್ಕೆ, ಒಲಿಯವ್ವಯನ್ನ ವಚನಕ್ಕೆ ಸರಸ್ವತಿಯ ಪಾಡುತ್ತಲಕ್ಕಿ ತೊಳಸುವಿ. ಸುವಿ ಸುವಿ ಸುವಾಲ್ಯ. ಮೂರು ಸ್ತ್ರೀಯರೊಡನೆ ಮುತ್ತಿನೊನಿಕೆ ಪಿಡಿದು ಮುಕ್ಕಣ್ಣ ನರಸಿ ಗಿರಿಜೇಯ, ಮುಕ್ಕಣ್ಣ ನರಸಿ ಗಿರಿಜೇಯ ಸ್ಮರಿಸುತ್ತ ಅಕ್ಕಿ ತೊಳಸಿದರೆ ಮದುವಿಗೆ. ಸುವಿ ಸುವಿ ಸುವಾಲ್ಯ. ಐದು ಸ್ತ್ರೀಯರೊಡನೆ ಹವಳದೊನಿಕೆ ಪಿಡಿದು ಅಚ್ಯುತನ ಅರಸಿ ಲಕ್ಷ್ಮೀಯ, ಅಚ್ಯುತನ ಅರಸಿ ಲಕ್ಷ್ಮೀಯ ಸ್ಮರಿಸುತ್ತ ಅಕ್ಕಿ ತೊಳಸಿದರೆ ಮದುವಿಗೆ. ಸುವಿ ಸುವಿ ಸುವಾಲ್ಯ. ವೇದ ಕದ್ದಡಗಿದ ದುರುಳತಮನ ಕೊಂದು ತಂದು ವೇದವನೇ ಅಜಗೀತ, ತಂದು ವೇದವನೇ ಅಜಗೀತ ಮತ್ಸ್ಯಾನ ಪಾಡುತ್ತಲಕ್ಕಿ ತೊಳಸುವಿ. ಸುವಿ ಸುವಿ ಸುವಾಲ್ಯ. ಗಿರಿಯ ಬೆನ್ನಲಿ ಪೊತ್ತು ಬಣ್ಣವಾಳಿಯ ನುಟ್ಟು ಹೊನ್ನ ಕಲಶವನೇ ಪಿಡುದಿದ್ದ, ಹೊನ್ನ ಕಲಶವನೇ ಪಿಡುದಿದ್ದ ಕೂರ್ಮಾನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ. ಭೂಮಿ ಕದ್ದ ಸುರಾನ ದಾಡೆಯಿಂದಲಿ ಸೀಳಿ ಮೇದಿನಿಯ ತಂದಾವರಹಾನ, ಮೇದಿನಿಯ ತಂದಾವರಹಾವತಾರನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ. ಅಸ್ಮಯ ಕಾಲದಲ್ಲಿ ಒಡದು ಕಂಬದಿ ಬಂದು ತರಳಾನ ಕಾಯ್ದ ಲಕ್ಷ್ಮೀಯ, ತರಳಾನ ಕಾಯ್ದ ಲಕ್ಷ್ಮೀ ನರಸಿಂಹನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ. ಬಲಿಯೊಳ್ದಾನವ ಬೇಡಿ ನೆಲನ ಈರಡಿ ಮಾಡಿ ಬಲಿಯ ರಸತಳಕೆ ಕಳುಹಿದ, ಬಲಿಯ ರಸತಳಕೆ ಕಳುಹಿದ ವಾಮನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ. ಪರಶು ಆಯುಧ ಧರಿಸಿ ಕ್ಷತ್ರಿಯರ ಸಂಹರಿಸಿ ಶಿಷ್ಟರನೇ ಪಾಲನೆಯ ಮಾಡ್ಜ, ಶಿಷ್ಟರನೇ ಪಾಲನೆಯ ಮಾಡ್ಜ ಬಾರ್ಗಾನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ. ದಶರಥಗೆ ಸುತನಾಗಿ ಜನಕಾತ್ಮಜಿಗೆ ಪತಿಯಾಗಿ ದಶಕಂಠನೊಯ್ರಿ ಎನಿಸಿದ, ದಶಕಂಠನೊಯ್ರಿ ಎನಿಸಿದ ರಾಮನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ. ದೇವಕಿಗೆ ಸುತನಾಗಿ ನಂದಗೋಪಿಯ ಮೊಲೆಯ ಉಂಡು ರುಕ್ಮಿಣಿಗೆ ಪತಿಯಾದ, ಉಂಡು ರುಕ್ಮಿಣಿಗೆ ಪತಿಯಾದ ಕೃಷ್ಣನ ಪಾಡುತ್ತಲಕ್ಕಿ ತೊಳಸುವಿ ಸುವಿ ಸುವಿ ಸುವಾಲ್ಯ.
ತ್ರಿಪುರರ ಸತಿಯರ ವ್ರತಭಂಗವನೆ ಮಾಡ್ಜ ತ್ರಿಪುರರ ಶರಕೆ ಶರಣಾದ. ತ್ರಿಪುರರ ಶರಕೆ ಶರಣಾದ ಬೌದ್ಯಾನ ಪಾಡುತ್ತಲಕ್ಕಿ ತೊಳಸುವಿ. ಸುವಿ ಸುವಿ ಸುವಾಲ್ಯ. ಮಡದಿ ಸಹಿತಶ್ವವೇರಿ ಬಿಂಕದಿಂದಲೇ ಪೋಗಿ ಥಳಥಳಿಪ ಖಡ್ಗ ಪಿಡುದಿದ್ದ. ಥಳಥಳಿಪ ಖಡ್ಗ ಪಿಡುದಿದ್ದ ಕಲ್ಕ್ಯಾನ ಪಾಡುತ್ತಲಕ್ಕಿ ತೊಳಸುವಿ. ಸುವಿ ಸುವಿ ಸುವಾಲ್ಯ. ಹತ್ತಾವತಾರನ ಪಾಡುತ್ತ ಮುತ್ತಿನ ಮರದೊಳಗೆ ಅಕ್ಕಿ ಹಸ ಮಾಡಿ. ಮರದೊಳಗೆ ಅಕ್ಕಿ ಹಸ ಮಾಡಿ ನಾರಿಯರು ಅಕ್ಕಿ ತೊಳಸಿದರೆ ಮಧುವಿಗೆ. ಸುವಿ ಸುವಿ ಸುವಾಲ್ಯ. ಸುವಿ ಸುವಿ ಸುವಾಲ್ಯ.